ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ, ತರವಲ್ಲದಾಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಗುರುಹುಗಳರಿಯದ, ಸರಸ ಸಂಗೀತದ ಗುರುಹುಗಳರಿಯದೆ ಬರದೆ ಬಾರಿಸದಿರು ತಂಬೂರಿ, ತರವಲ್ಲದಾಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ, ಬರದೆ ಬಾರಿಸದಿರು ತಂಬೂರಿ.
ಇದು ಹೂವಿನ ಲೋಕವೇ, ಇಲ್ಲಿ ಹುಡುಗಿಯರಿಲ್ಲವೇ, ಬರೀ ಗುರುಗಳು ಇದ್ದರೆ ನಾ ಹೇಗೆ ಹಾಡುವೆ? ಇದು ಹೂವಿನ ಲೋಕವೇ, ಇಲ್ಲಿ ಹುಡುಗಿಯರೇ ನೀನು ರೋಜಾ ಹೂವೇ.
ಇರಲಿ ಇರಲಿ.
ಗುರುವಿಗೆ ಗುಲಾಮನಾಗುವ ತನಕ ದೊರೆಯದನ್ನ ಮುದುಕಿ, ದೊರೆಯದನ್ನ ಮುಕುತಿ.
ಏಯ್
ಏನೋ ಗುರುವಿಗೆ ಮೂಲವ್ಯಾಧಿ
ಆ ಮಗನ ತಿಳ್ಕೊ
ಎಲ್ಲಿ
ಏ ಏ ಏ ನಿಮ್ಮ ಅದಮ್ಮ.
ಇಲ್ಲಿ. ಗುರುವಿಗೆ ಮೂಲವ್ಯಾಧಿ ಆಗುವ ತನಕ, ಗುರುವಿಗೆ ಮೂಲವ್ಯಾಧಿ ಆಗುವ ತನಕ ದೊರೆಯದನ್ನ ಮುಕುತಿ, ದೊರೆಯದನ್ನ ಮುಕುತಿ.
ಯಾವಾಗಾತು ಇದು ಮೂಲವ್ಯಾಧಿ?
ಏ ಮೊನ್ನೆಲೆ ಮೊಳಗಡ್ಲೆ ಜೋತಿ ಕಟ್ ಮಾಡ್ಕೊಂಡ್ರ.
ನಮ್ ಕಡೆ ಏನು ಸುದ್ದಿನೇ ಬಂದಿಲ್ಲ.
ಏ ಏ ನಿಮ್ಮವ್ರು ಥೂ, ಶಿವ ಶಿವ, ಹಾಗೆಲ್ಲ ಮಾತನಾಡಬಾರದು ಮಕ್ಕಳೇ, ಅದು ಹಂಗಲ್ಲ.
ಮತ್ತೆ ಹಂಗ
ಗುರುವಿನ ಗುಲಾಮನಾಗುವ ತನಕ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ, ದೊರೆಯದನ್ನ ಮುಕುತಿ.
ಏ ಅದು ಹಂಗೈತ್ರಿ, ಅದು ನಮ್ಮ ಬಾಯಿ ಸುದ್ದಿಲ್ರಿ, ನಮ್ಮ ಬಾಯಾಗ ಆಸೆ ಬರ್ಕೊಡ್ದ.
ಅದನ್ನ ಹೇಳತ್ತ ನಾವು ದೊರೆದ ಮುದುಕಿ ಅಂತೇಳಿ
ಗುರುವಿಗೆ ಮೂಲವ್ಯಾಧಿ ಆಗುವ ತನಕ ದೊರೆಯದನ್ನ ಮುಕುತಿ, ದೊರೆಯದನ್ನ ಮುಕುತಿ ಅನ್ನೋದಾಗೈತಿ.
ಇಲ್ಲ ಇಲ್ಲ, ಅದನ್ನೆಲ್ಲ ಸರಿ ಮಾಡೋದಕ್ಕೆ ನಾನೀಗ ಬಂದಿರೋದು. ಹಾಗಾದ್ರೆ ನೀವಿಬ್ಬರು ನನ್ನ ಕಡೆ ವಿಸರ್ಜನೆ ಮಾಡಿಸ್ಕೊಳ್ಳಲು ಬಂದಿರುವಿರಿ.
ಏನು ಮಾಡಂಗಿಲ್ಲ ನಾವು.
ಹಾಗಾದ್ರೆ ನೀವು ಕಲಿತ ವಿದ್ಯೆಯನ್ನು ನನ್ನ ಮುಂದೆ ಪ್ರದರ್ಶನ ಮಾಡಿ.
ನೋಡ್ರಿ ಮೇಡಮ, ಹಿಂಗ ಕೈ ಮುಂದ್ ಮಾಡಿ ಇದ್ರಾಗ ನುಣ್ಣಪಾದ ಗಾಂಜಾ ಬೀಜನ ಹಾಕಿ ತಿಕ್ಕಿ ನಾವು ತಿಕ್ಕಿ ತಿಕ್ಕಿ ಚಿಲ್ಮ್ಯಾಗ ಏನು ಹಾಕಿ ಜಗ್ಗಿದ ತಿಳ್ಕೊ, ಅದ್ರ ಮುಂದೆ ಏನೈತಿ ಸುಖ
ಹಾ ಹಾ
ಏ
ದಮ್ಮರೇ ದಮ್.
ಮೇಡಮರ, ಮೇಡಮ್ ಆರ, ನಮ್ಮದು ಕೇಳಿದ್ರೆ ಹುಚ್ಚಕ್ಕಿರಿ ನೀವು. ನಮ್ದು ಅಂದರ್ ಬಹಾರ್ ವಿದ್ಯೆ, ಸಕಲ ಕಲಾ ವಲ್ಲಭ ಎನಿಸಿಕೊಂಡ ವಿದ್ಯೆ.
ಹಾ,
ಸಚಿತ್ರ ಗುರುವಿನಿಂದ ವಿಚಿತ್ರವಾಗಿ ಅಂದರ್ಬಹಾರ್ ಆಡೋದು ಕಲಿತಿದ್ದೇನೆ. ಅಂದರ್ಬಾರ್ ಅಂದರ್ಬಾರ್ ಕರಾಜರಾಣಿ ನನ್ನ ಕೈ ಒಳಗೆ, ಇಡೀ ಮಣ್ಣು ನಿನ್ನ ಬಾಯಿ ಒಳಗೆ.
ಹಿಡಿ ಮಣ್ಣು ನಿನ್ನ ಬಾಯಿ ಒಳಗೆ, ಯಾಕ ರಾಜರ ಕೈ ಒಳಗೆ.
ಅಂದರ್ಬಾರ್ ಅಂದರ್ಬಾರ್ ಅಂದರ್ಬಾರ್.
ಕಾಕಾ ಕಾಕಾ, ವರ್ಗ ಹೊಳಗ ವರ್ಗ ಹೊಳಗ ವರ್ಗ ಒಳಗ ವರ್ಗ ಹೊಳಗ ವರ್ಗ ಒಳಗ ವರ್ಗ ಒಳಗ. ಏ ಏ ಏ ಅದಮರ, ಏನೋ ಇದು?
ನಾವು ಒಳಗೆ
ಎಕ್ಕರ್ ರಾಜಿನಿ ಏನೋ ಗಾಂಜಾ ಸೇತೀರ ಮತ್ತ? ಹಂಗೆಲ್ಲ ಮಾಡಬಾರ್ದು. ಇವೆಲ್ಲ ನೀವು ಕಲಿದುಕೊಂಡು ಬಂದ ವಿದ್ಯೆನ?
ಹ್ಞೂ, ಮತ್ತ ನಮ್ಮ ರಾಜ್ಯೊಳಗೆ ಇಂಥವ ಕಲಿಸ್ತಾನ ಎಲ್ಲಾರ್ಗಿ.
ನಾವೇನು ಮಂಟ ಕಟ್ಟಿ ಗೊತ್ತಿರ್ತೇವ, ಯಾವರ ಕರ್ಕೊಂಡು ಹೋಗ್ಬಿಡ್ತಾನ ಹೋಗ್ಬಿಡ್ತೇವು, ಕಲತ್ ಬಂದ್ ಬಿಡುದು ಆ ಕಡೆ.
ಓಹೋ,
ಒಳಗ್ ಬಂದ್ರು ನಮ್ಗ, ಹೊರಗ್ ಹೋದ್ರು ನಮ್ಗ.
ಹಾ
ಹೌದಾ?
ಒಟ್ ಸುಖ ಒಂದ್ ಬೇಕು ನಮ್ಗ ಅಷ್ಟ.
ಹೆಂಗಾತಲ್ಲ? ಅವನು ಆಗ ಹೇಳ್ಬೇಕಿಲ್ಲ, ಸುಖ ಒಂದ ಬೇಕಂತ.
ಈಗ ಏನಾಗೈತಿ,
ಆಯ್ತಾ, ಹೌದಲ್ಲ? ಹಾಗಾದ್ರ ನೀವು ಭಜನ ಮಾಡ್ರಿ, ನಾ ಹಿಂಗೆ ಹೋಗಿ ಹಿಂಗೆ ಬರ್ತೀನಿ.
ಭಜನೆ ಮಾಡಕ್ಕೆ ನಾವು ಗುಡಿಗೆ ಬಂದೇವ್ ಇಲ್ಲಿ.
ಇಲ್ಲಿ ಮತ್ತೆ ಯಾವ ದೇವ್ರು ನಿಂತತಿ?
ಮೇಡಮ್ ಅರ, ಭಜನಾ ಗಿಜನ
ಯಾ ದೇವ್ರ?
ಅಕ್ಕ ಮಾದೇವಿ ಆಗಿ ನೋ ಮರ, ಆದ್ರ ಇವ್ರ ಕೈಯಾಗ ಸಿಕ್ಕ ಕುಕ್ಕ ಮಾದೇವಿ ಆಗಿನಿ ಸದ್.
ಅನ್ಬ್ಯಾಡ್ರಿ. ಏ ಮಾತಿನೊಳಗ ಮಾತಿಲ್ಲದವನ ಮೂತಿ ನೋಡಬಾರದು, ಮಾತಿನೊಳಗ ಮಾತಿಲ್ಲದವನ ಮೂತಿ ನೋಡಬಾರದು, ಮೂತಿ ನೋಡಿ ಮರಗಿ ಮರಗಿ ಕೊರಗಿ ಹೋಗಬಾರದು, ಮೂತಿ ನೋಡಿ ಮರಗಿ ಮರಗಿ ಕೊರಗಿ ಹೋಗಬಾರದು.
ಹೊಟ್ಟೆ ನೋಡಂಗಿಲ್ಲ ನಾವು. ಮನಸ್ಸಿನೊಳಗೆ ಖಾಲಿ ಖಾಲಿ, ನೀ ಮನದೊಳಗೆ ಇದ್ದರು ನೀನಲ್ಲ ಏನಿಲ್ಲ ಎಲ್ಲವೇ.
ಅದ ಹಂಗಲ್ಲ.
ಮನಸ್ಸಿನೊಳಗೆ ಖಾಲಿ ಖಾಲಿ, ನೀ ಮನದೊಳಗೆ ಇದ್ದರು ಮಲ್ಲಿಗೆ ಸಂಪಿಗೆ ತರದೆ ಹೋದರೆ ನೀ ನನಗೆ ಓನಲ್ಲ, ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, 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 ಕರಿಮಣಿ ಮಾಲೀಕ ನೀನಲ್ಲ. ರಾಹುಲ್ಲ ರಾಹುಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ.
ಏನೈತಿ ಏನೈತಿ ನಿನ್ನ ಮನಸ್ಸೊಳಗ ಏನೈತಿ ಏನೇನೈತಿ? ಮದುವಿಯಾಗಕ ವಲ್ಲನತಿ, ಕರಿಮಣಿ ಮಾಲೀಕ ಅಲ್ಲನತಿ. ಮಲಗಿದ ಮಂಚಕ ಏನ ಹೇಳತಿ, ಮಲಗಿದ ಮಂಚಕ ಏನ ಹೇಳತಿ, ಏನ ಏನ ಹೇಳ.
ಬಿಡಲೇ ಸಾಕು ಬಿಡಕ್ಕೆ ಹೋಗಿ 10 ನಿಮಿಷ ಆತ ಹಡಿಸಿ ಮಗನ ಬಂದಾಳೆಲ್ಲ ಕೊಚ್ಚರಳೆ ಕೊಚ್ಚರಿ.
ಆಕಿ ಹೋದ್ರ ಏನತ್ ನೀರದಿಲ್ಲ.
ಹೆಂಗಾದ್ರ ಕೆಲ್ಸ ಆಗೋದಿಲ್ಲ, ಬರ್ರಪ್ಪ. ಹೆಂಗಾದ್ರ ಈ ಸಾಧುಗಿದು ಕೆಲ್ಸ ಆಗೋದಿಲ್ಲ, ಕಬಡ್ಡಿ ಆಡೋಣಂತ.
जानी मेरी जाने मन बचपन का प्यार नहीं भूल नहीं जाना रे, चस्सा मेरा प्यार जान की ये दुआए अदरा गई होगी आली रे।
बचपन का प्यार हुआ भूल नहीं जाना रे, उसका बसका प्यारे तस मेरे जाने भूल नहीं जाना है, जाने मेरे जाने मन बचपन का प्यार हुआ भूल नहीं जाना रे.
जानी मेरी जाने मन बचपन का प्यार नहीं भूल नहीं जाना ರೇ.
ಈ ಪ್ರದರ್ಶನ ಬೇಡ, ಒಂದು ಹಾಡಾಡೋಣ ಶಿಸ್ತ, ಆವಾಗ ಪ್ರದರ್ಶನ ಆಗತ್ತ. ಹೊಡಿ ಮತ್ತೆ ಅಕ್ಕ ಗೆಚ್ಚಿ ಗಿಲಿಗಿಲಿಯೋ.
ಮತ್ತೆ ಆಗ್ತಡ ಎಬಸ್ ಮಾಸ್ತರ.